Good morning. Asianet Suvarna Newsನ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಯೋಗ ಇನ್ಸ್ಟ್ರಕ್ಟರ್ ಮತ್ತು ನ್ಯೂಟ್ರಿಷನಿಸ್ಟ್ ಪ್ರಭಾ ಸುಕೃತಿ. ದಿನಕ್ಕೊಂದು ಯೋಗದಲ್ಲಿ ಇವತ್ತು ನಾವು ಅರ್ಧಬದ್ಧ ಪದ್ಮ ಪಾಶ್ಚಿಮೋತ್ತಾನಾಸನ ಅನ್ನುವಂಥ ಒಂದು ಆಸನನ ಹೇಗೆ ಮಾಡೋದು ಅಂತ ಕಲಿಯೋಣ. ಇದು ಪದ್ಮಾಸನಕ್ಕೆ ಹತ್ತಿರವಾದಂಥ ಒಂದು ಆಸನ, ಆದರೆ ಇದು ಸ್ವಲ್ಪ ಸುಲಭವಾದ ವೇರಿಯೇಷನ್. ಯಾಕಂದರೆ ಇಲ್ಲಿ ನಾವು ಅರ್ಧ ಪದ್ಮಾಸನನ ಮಾತ್ರ ಹಾಕಿರ್ತೀವಿ. ನಿಮಗೊಂದು ಸುಲಭವಾದ ವೇರಿಯೇಷನ್ ಕೂಡ ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಇದನ್ನ ಅಂತ ಈಗ ನೋಡೋಣ. ಮೊದಲನೇದಾಗಿ ನಾವು ಬಿಗಿನರ್ ವೇರಿಯೇಷನ್ ಅಥವಾ ಸುಲಭವಾಗಿ ಈ ಒಂದು ಆಸನನ ಹೇಗೆ ಮಾಡೋದು ಅಂತ ಕಲ್ತ್ಕೊಳ್ಳೋಣ. ಅದಕ್ಕೆ ನಮಗೊಂದು ದುಪ್ಪಟ್ಟ ಬೇಕು. ನಿಮ್ಮ ಹತ್ರ ಯೋಗ ಬೆಲ್ಟ್ ಇದ್ರೆ ಅದನ್ನ ಸಹ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ದುಪ್ಪಟ್ಟ ಅಥವಾ ಟವೆಲ್ ಸಹ ಯೂಸ್ ಮಾಡ್ಬೋದು. ಎರಡೂ ಕಾಲ್ಗಳನ್ನ ಈ ರೀತಿಯಾಗಿ ಚಾಚಿ ಈಗ ನಿಮ್ಮ ಬಲಗಾಲನ್ನ ಎಡ ತೊಡೆಯ ಮೇಲೆ ಈ ರೀತಿಯಾಗಿ ಇಡಿ. ನಿಮ್ಮ ಟೋಸ್ನ ಎಷ್ಟು ಚಾಚಕ್ಕಾಗುತ್ತೋ ಈ ರೀತಿಯಾಗಿ ಪಾಯಿಂಟೆಡ್ ಮಾಡಿರ್ಬೇಕು. ಈಗ ನಿಮ್ಮ ಕಾಲ್ ಬೆರಳಿಗೆ ಹತ್ತಿರವಾಗಿ ಈ ರೀತಿಯಾಗಿ ದುಪ್ಪಟ್ಟಾನ ಟೈ ಮಾಡಿ ಅಥವಾ ಯೋಗ ಬೆಲ್ಟ್ ಇದ್ರೆ ಅದನ್ನ ಟೈ ಮಾಡಿ. ಈಗ ನಿಮ್ಮ ಬಲಗೈ ಈ ರೀತಿಯಾಗಿ ಹಿಂದೆ ತಗೊಂಡು ಹೋಗಿ ಇನ್ನೊಂದು ತುದಿ, ನಿಮ್ಮ ದುಪ್ಪಟ್ಟದ ಇನ್ನೊಂದು ತುದಿಯನ್ನ ಈ ರೀತಿಯಾಗಿ ಇಟ್ಕೊಳ್ಳಿ. ಈಗ ಎಷ್ಟಾಗುತ್ತೋ ಅಷ್ಟು ಹತ್ರ, ಕಾಲಿನ ಹತ್ರ ತಗೊಂಡು ಹೋಗೋಕ್ಕೆ ಟ್ರೈ ಮಾಡಿ. ನಿಮ್ಮ ಎಡಗೈಯನ್ನ ಮೇಲಕ್ಕೆ ಎತ್ತಿ ಉಸಿರನ್ನ ತಗೊಳ್ತಾ ಇಲ್ಲೇ ಇರಿ. ಉಸಿರನ್ನ ಬಿಡ್ತಾ ಎಷ್ಟಾಗುತ್ತೋ ಅಷ್ಟು ಮುಂದಕ್ಕೆ ಬಗ್ಗೋದಕ್ಕೆ ಟ್ರೈ ಮಾಡಿ. ನಿಮ್ಮ ಕಾಲ್ ಬೆರಳುಗಳನ್ನ ಹಿಡ್ಕೊಳ್ಳೋದನ್ನ ಗೋಲಾಗಿ ಇಟ್ಕೊಳ್ಬೇಡಿ. ನಿಮ್ಮ ಆಂಕಲ್ ಹಿಡ್ಕೊಂಡ್ರೂ ಪರವಾಗಿಲ್ಲ. ಎಲ್ಲಾಗುತ್ತೋ ಅಲ್ಲಿ ನಿಮ್ಮ ಕೈಗಳಿಂದ ಪಾದಗಳನ್ನ ಹಿಡ್ಕೊಂಡು ಆದಷ್ಟು ಕೆಳಗಡೆ ಬಗ್ಗೋದಕ್ಕೆ ಟ್ರೈ ಮಾಡಿ. ಇಲ್ಲೇ ಹತ್ತರಿಂದ ಹದಿನೈದು ಬಾರಿ ಉಸಿರಾಡಿ. ನಿಧಾನವಾಗಿ ಉಸಿರನ್ನ ತಗೊಳ್ತಾ ಕೈಗಳನ್ನ ಮೇಲಕ್ಕೆ ಎತ್ತಿ ಉಸಿರನ್ನ ಬಿಡ್ತಾ ನಿಮ್ಮ ಕಾಲನ್ನ ರಿಲ್ಯಾಕ್ಸ್ ಮಾಡಿ. ಈಗ ಇದೇ ಅಭ್ಯಾಸವನ್ನ ಬೆಲ್ಟ್ ಅಥವಾ ದುಪ್ಪಟ್ಟ ಇಲ್ಲದೆ ಹೇಗೆ ಅಭ್ಯಾಸ ಮಾಡೋದು ಅಂತ ನೋಡೋಣ. ನಿಮ್ಮ ಎಡಗಾಲನ್ನ ಈ ರೀತಿಯಾಗಿ ತೊಡೆಯ ಮೇಲಿಡಿ, ಪಾಯಿಂಟೆಡ್ ಮಾಡಿ. ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕಾಲನ್ನ ಚಾಚಿ. ಈಗ ನಿಮ್ಮ ಎಡಗೈಯನ್ನ ಈ ರೀತಿಯಾಗಿ ಹಿಂದೆ ತೆಗೆದುಕೊಂಡು ಹೋಗಿ ನಿಮ್ಮ ಕಾಲ್ ಬೆರಳುಗಳನ್ನ ಹಿಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಒಂದ್ಸತಿ ಹಿಡ್ಕೊಂಡಾದ್ಮೇಲೆ ಉಸಿರನ್ನ ತಗೊಳ್ತಾ ಬಲಗೈಯನ್ನ ಮೇಲಕ್ಕೆ ಎತ್ತಿ ಉಸಿರನ್ನ ಬಿಡ್ತಾ ನಿಮ್ಮ ಕೈಗಳು ಎಷ್ಟು ಮುಂದಕ್ಕೆ ಹೋಗುತ್ತೆ ಅಷ್ಟು ಮುಂದೆ ತಗೊಂಡು ಹೋಗಿ ನಿಮ್ಮ ಹಣೆಯನ್ನ ಮಂಡಿಗೆ ತಾಗಿಸೋದಕ್ಕೆ ಟ್ರೈ ಮಾಡಿ. ಹತ್ತರಿಂದ ಹದಿನೈದು ಬಾರಿ ಉಸಿರಾಡಿ.
ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ಉಸಿರನ್ನು ಬಿಡ್ತಾ ನಿಮ್ಮ ಕಾಲ್ಗಳನ್ನು ರಿಲ್ಯಾಕ್ಸ್ ಮಾಡಿ. ಈ ಒಂದು ಆಸನವನ್ನು ನಿಮಗೆ ಹರ್ನಿಯಾ ಇದ್ದರೆ ಅಥವಾ ಮಂಡಿ ನೋವಿದ್ದರೆ, ನೀ ರೀಪ್ಲೇಸ್ಮೆಂಟ್ ಸರ್ಜರಿ ಆಗಿದ್ದರೆ ಅಥವಾ ಲಿಗಮೆಂಟ್ ಟೇರ್ ಆಗಿದ್ದರೆ, ಬೆನ್ನು ನೋವಿದ್ರೆ, ಸೊಂಟ ನೋವಿದ್ರೆ, ಸ್ಲಿಪ್ ಡಿಸ್ಕ್ ಇದ್ದರೆ ಈ ಒಂದು ಅಭ್ಯಾಸವನ್ನು ಮಾಡಬೇಡಿ. ಈಗ ಈ ಆಸನದ್ದು ಬೆನಿಫಿಟ್ಸ್ ಏನೆಲ್ಲ ಅಂತ ತಿಳ್ಕೊಳ್ಳೋಣ. ಇದು ನಮ್ಮ ಹ್ಯಾಮ್ಸ್ಟ್ರಿಂಗ್ಸ್ ಮತ್ತು ಕಾಫ್ ಮಸಲ್ನ ಫ್ಲೆಕ್ಸಿಬಲ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ಬೆನ್ನು ಹುರಿಯನ್ನು, ಸ್ಪೈನಲ್ ಕಾರ್ಡ್ನ ಫ್ಲೆಕ್ಸಿಬಲ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಅದರ ಜೊತೆಗೆ ನಮ್ಮ ಲಿವರ್, ಕಿಡ್ನಿ ಫಂಕ್ಷನ್ ಹಾಗೆ ಡೈಜೆಸ್ಟಿವ್ ಸಿಸ್ಟಮ್ನ ಕೂಡ ಇಂಪ್ರೂವ್ ಮಾಡೋದಕ್ಕೆ ಇದೊಂದು ತುಂಬ ಒಳ್ಳೆಯದಾದಂಥ ಒಂದು ಆಸನ. ಹಾಗೆ ನಿಮಗೆ P C O D, constipation ಇದ್ದರೂ ಈ ಒಂದು ಆಸನ ಅಭ್ಯಾಸ ಮಾಡೋದ್ರಿಂದ ಅದರಲ್ಲಿ ತುಂಬ ಇಂಪ್ರೂವ್ಮೆಂಟ್ ಕಾಣುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.